ದಮ್ಮಿದ್ರೆ, ತಾಕತ್ತಿದ್ರೆ.
ಸ್ನೇಹಿತರೆ ನಮಸ್ಕಾರ. ಪಬ್ಲಿಕ್ ಫೋಕಸ್ ಮತ್ತೊಂದು ವಿಡಿಯೋಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಸಿದ್ದರಾಮಯ್ಯರದೊಂದು ಡೈಲಾಗ್ ಹೊಡೆದ್ಬಿಡ್ತೀನಿ. ದಮ್ಮಿದ್ರೆ ತಾಕತ್ತಿದ್ರೆ. ಈ ಹಿಂದಿನ ಸರ್ಕಾರದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದರು, ಆ ಸಂದರ್ಭದಲ್ಲಿ ಹೊಡೆದಂಥ ಡೈಲಾಗ್ ಇದು. ದಮ್ಮಿದ್ರೆ ತಾಕತ್ತಿದ್ರೆ ತಡೀರಿ. ಈ ಡೈಲಾಗು ಇವತ್ತು ಪಬ್ಲಿಕ್ಸ್ ಮಾತಾಡ್ತಾ ಇದ್ದಾರೆ ಒಂದು ಮಾಧ್ಯಮದ ವಿರುದ್ಧ. ಕರ್ನಾಟಕದಲ್ಲಿ ಪ್ರತಿಷ್ಠಿತ ಚಾನಲ್ಲು ಅಂತ ಹೇಳ್ಕೊಳ್ಳುವಂತಹ, ಕರ್ನಾಟಕದಲ್ಲಿ ನಾವೇ ಮೊದಲು, ನಾವೇ ಇಂಪ್ಯಾಕ್ಟ್, ನಾವೇ ಎಲ್ಲ ಸ್ಟೋರಿಗಳನ್ನು ಬಹಳ ಅಚ್ಚುಕಟ್ಟಾಗಿ ಜನರಿಗೆ ತಲುಪಿಸ್ತೀವಿ ಅಂತ ಹೇಳಿಕೊಳ್ಳುವಂತಹ ಒಂದು ಚಾನಲ್ನ ಬಗ್ಗೆ ಈ ರೀತಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ದಮ್ಮಿದ್ರೆ, ತಾಕತ್ತಿದ್ರೆ, ಗಂಡ್ಸಾಗಿದ್ರೆ ಕಮೆಂಟ್ ಬಾಕ್ಸ್ನ ಓಪನ್ ಮಾಡು. ನಿಮಗೆ ಕಮೆಂಟ್ ಬಾಕ್ಸ್ ಅನ್ನೋದು ಬಹಳ ಚಿಕ್ಕ ವಿಷಯ ಇರ್ಬೋದು, ಬಟ್ ಆದರೆ ಕಮೆಂಟ್ ಬಾಕ್ಸ್ ಅನ್ನೋದು ಸಾರ್ವಜನಿಕರ ಪ್ರಕಾರ ಬಹಳ ದೊಡ್ಡ ವೇದಿಕೆ. ಅದು ನೀವು ಯಾವ ಸುದ್ದಿಯನ್ನಾದ್ರೂ ಪ್ರಸಾರ ಮಾಡಿ, ಯಾವ ಸುದ್ದಿಯನ್ನಾದರೂ ಯಾವ ಆ್ಯಂಗಲ್ ಆದರೂ ಕೊಟ್ಕೊಂಡು ಯಾವ ರೀತಿಯಾದರೂ ಕಾರ್ಯಕ್ರಮವನ್ನು ಮಾಡಿ, ಬಟ್ ಆ ಕಾರ್ಯಕ್ರಮ ಸಾರ್ವಜನಿಕರಿಗೆ, ನೋಡುಗರಿಗೆ ಅಥವಾ ಒಂದಷ್ಟು ಪಬ್ಲಿಕ್ಕಿಗೆ ಏನು ಫೀಲ್ ಕೊಡ್ತು, ಏನು ಖುಷಿ ಕೊಡ್ತು, ಏನು ಖುಷಿ ಕೊಡಲಿಲ್ಲ, ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು, ನೀವೇನು ಕೊಡಲಿಲ್ಲ ಅವರಿಗೆ ಅನ್ನೋದನ್ನ ಮಾನದಂಡವಾಗಿ ತಗೊಳ್ಳದೆ ಈ ಕಮೆಂಟ್ ಬಾಕ್ಸ್. ಅವರಿಗೂ ಕೂಡ ಮುಕ್ತವಾಗಿ ಅವರ ಅಭಿಪ್ರಾಯವನ್ನು ಹಂಚಿಕೊಳ್ಳುವಂಥ ವೇದಿಕೆ ಯಾವ್ದಾರು ಇತ್ತು ಅಂದರೆ ಅದು ಕಮೆಂಟ್ ಬಾಕ್ಸ್. ನಿಮಗೆ ಗೊತ್ತಿರಲಿ, ಕನ್ನಡದ ಯಾವ ಮಾಧ್ಯಮ, ಕನ್ನಡದ ಯಾವ ಸೋಷಿಯಲ್ ಮಾಧ್ಯಮ ಕಮೆಂಟ್ ಬಾಕ್ಸ್ನ ಆಫ್ ಮಾಡ್ಕೊಂಡಿಲ್ಲ ಇವತ್ತಿನವರೆಗೂ. ಸುದ್ದಿ ಅಂತಂದ್ರೆ ಸಾರ್ವಜನಿಕ ವೇದಿಕೆಯಲ್ಲಿರುವ ಒಂದು ರಾಜ್ಯ ಮಟ್ಟದ ಮಾಧ್ಯಮ ಕಮೆಂಟ್ ಬಾಕ್ಸ್ನ ಆಫ್ ಮಾಡ್ಕೊಂಡಿದೆ ಅಂತಂದ್ರೆ ಅದು ಒಂದೇ ಒಂದು, ಅದು ನಿಮ್ಮ power tv. ಈಗಲೂ ಕೂಡ ಅಟ್ ಪ್ರೆಸೆಂಟ್ ಕೂಡ ಪವರ್ ಟಿವಿಯ ಕಮೆಂಟ್ ಬಾಕ್ಸ್ ಆಫ್ ಇದೆ. ಈ ವಿಷಯ ಯಾಕೆ ಚರ್ಚೆಗೆ ಬರ್ತಾ ಇದೆ ಇವತ್ತು ಅಂತಂದ್ರೆ, ನಾವು ಮೊನ್ನೆ ಒಂದು ಸುದ್ದಿ ಮಾಡಿದ್ವಿ, HD Kumaraswamy ಅವರಿಗೂ ಮತ್ತು Rakesh Shettyಗೂ ಇರುವಂಥ ಒಂದಷ್ಟು ವೈಮನಸ್ಸು ಮತ್ತು ಅವ್ರ ವಿರುದ್ಧವಾಗಿ ಪವರ್ ಟಿವಿಯ XYZ ಅಂತ ಹೇಳ್ಕೊಳ್ಳುವಂತಹ Rakesh Shettyಯ ವಿರುದ್ಧ ಕೇಂದ್ರ ಸಚಿವರಾದಂಥ HD Kumaraswamy ಅವರು ಹರಿಹಾಯ್ದಿದ್ರು, ಆಕ್ರೋಶಗೊಂಡಿದ್ರು ಅಂತ ಹೇಳಿ ಒಂದು ಸ್ಟೋರಿ ಮಾಡಿದ್ವಿ. ಆ ಸ್ಟೋರಿಗೆ ನಮಗೆ ಬಂದಂಥ ಕಮೆಂಟ್ಸ್ಗಳಿದಾವಲ್ಲ, ಎಲ್ಲ ಕಮೆಂಟ್ಸ್ಗಳು ಕೂಡ ಮುಕ್ತವಾಗಿ ಕೇಳ್ಕೊಂಡಿದ್ದಾರೆ ಅವರು, ನಮಗೆ ಕಮೆಂಟ್ ಬಾಕ್ಸ್ನ ಓಪನ್ ಮಾಡಿ, ನಮಗೆ ಕಮೆಂಟ್ ಬಾಕ್ಸ್ನ ಓಪನ್ ಮಾಡಿ, ನಾವು ನಮ್ಮ ಮನಸ್ಸಿನ ಮಾತನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು, ನಾವು ನಮ್ಮ ಮನದ ಭಾವನೆಯನ್ನು ಹೇಳಬೇಕು, ನಮ್ಮಲ್ಲಿರುವಂಥ ಆಕ್ರೋಶವನ್ನು ಕೂಡ ನಿಮ್ಮ ಜೊತೆಗೆ ಹಂಚ್ಕೋಬೇಕು, ದಯಮಾಡಿ ಕಮೆಂಟ್ ಬಾಕ್ಸ್ನ ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ ಅಂತೇಳಿ ಎಲ್ಲ ಕಮೆಂಟ್ಸ್ನಲ್ಲೂ ಅದೇ ಕತೆ. It's true, ಇದು ಸತ್ಯ ರೀ, ಇದು ನಿಜವಾದಿದ್ದು. ಯಾಕಂತ ಅಂದ್ರೆ ಇವತ್ತಿನ ಪತ್ರಿಕೋದ್ಯಮ, ಇವತ್ತಿನ ಮಾಧ್ಯಮ, ಇವತ್ತಿನ ಸೋಷಿಯಲ್ ಮೀಡಿಯಾ ಇದೆಯಲ್ಲ, ನೇರ ನೇರವಾಗಿ ರೆಡಿಯಾಗಿದೆ, ನೇರ ನೇರವಾಗಿ ಸಿದ್ಧತೆಗೊಂಡಿದೆ. ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ನಾವು ತಪ್ಪು ಮಾಡಿದ್ರು ನಮಗೆ ಅಲ್ಲೇ ಬೈತಾರೆ, ನಾವು ಸರಿ ಮಾಡಿದ್ರು ಅಲ್ಲೇ ಹೊಗಳ್ತಾರೆ. ಯಾಕಂತ ಅಂದ್ರೆ ಅವರಿಗೂ ಮುಕ್ತ ಅವಕಾಶ ಇದೆ, ಅವರೂ ಕೂಡ ಅವರ ಭಾವನೆಯನ್ನ ವ್ಯಕ್ತಪಡಿಸುವಂತಹ ಅವಕಾಶ ಅವರಿಗೂ ಕೊಟ್ಟಿದೆ. ಯಾವಾಗ ನಾನು ನನ್ನ ಚಾನಲ್ನ ಕಮೆಂಟ್ ಬಾಕ್ಸ್ನ ಆಫ್ ಮಾಡ್ಕೊಳ್ತೀನೋ ಆಗ ನಾನು ಬರೀ ನಂದನ್ನ ಪುಂಗಿದಾಸನ್ ಥರ ಪುಂಗಬೇಕು, ಅವ್ರು ಬರೀ ಕೇಳಿಸ್ಕೊಂಡು ನಾನು ಹೇಳಿದ್ನೆಲ್ಲ ಕೇಳಿಸ್ಕೊಂಡು ಅವ್ರ ಪಾಡಿಗೆ ಅವರು ಇದೇ ಸತ್ಯ, ಇದೇ ಸರಿ, ಇದನ್ ಬಿಟ್ಟು ಬೇರೆ ಏನೂ ಇಲ್ಲ ಅಂತ ಹೇಳಿ ನಂಬಿಕೊಂಡು ಮೂಢರಾಗ್ಬೇಕೇನು? ಅವ್ರ ಒಪಿನಿಯನ್ಗಳಿಗೆ, ಅವ್ರ ಅಭಿಪ್ರಾಯಗಳಿಗೆ ವೇದಿಕೆನೇ ಬೇಡವಾ? ಹಾಗಾದ್ರೆ ಇದಾ ಜರ್ನಲಿಸಂ, ಇದಾ ಪತ್ರಿಕೋದ್ಯಮ, ಇದಾ ನೀವು ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹತ್ತಾರು ಜನರಿಗೆ ಅಥವಾ ನಿಮ್ಮ ನೋಡುಗರಿಗೆ ಕೊಟ್ಟಿರುವಂತಹ ಫ್ರೀಡಮ್? ನೀವು ಯೋಚನೆ ಮಾಡಬೇಕು ವೀಕ್ಷಕರೇ. ನಾನು ಯಾವುದೋ power tv ನನ್ನ ಬಗ್ಗೆ ನೋಡಬೇಕು ಅಥವಾ ಇನ್ಯಾರೋ ರಾಜಕಾರಣಿ ನನ್ನ ಬಗ್ಗೆ ನೋಡಬೇಕು ಅಂತ ನಾನು ಸ್ಟೋರಿ ಮಾಡ್ತಾ ಇಲ್ಲ. ಇವತ್ತಿನ ಪಬ್ಲಿಕ್ ಫೋಕಸ್ ಕಾರ್ಯಕ್ರಮ ಏನಿದ್ರು ನಮ್ಮನ್ನ ನೋಡುವಂಥ ಪಬ್ಲಿಕ್ಸಿಗೆ, ನಮಗೆ ಕಮೆಂಟ್ ಮಾಡಿರುವಂಥ ಪಬ್ಲಿಕ್ಸಿಗೆ, ನಮ್ಮನ್ನ ಸಪೋರ್ಟ್ ಮಾಡ್ತಾ ಇರುವಂಥ ಸಾರ್ವಜನಿಕರಿಗೆ, ನಮ್ಮ ನೋಡುಗರಿಗೋಸ್ಕರ ನಾನು ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ಇವತ್ತು. ನಿಜವಾಗ್ಲೂ ನಿಮಗೆ ನಮ್ಮ ವೇದಿಕೆ ಮುಕ್ತವಾಗಿದೆ. ನಿಜವಾಗ್ಲೂ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲ್ನ ವೇದಿಕೆ ಇವತ್ತಲ್ಲ, ಈ ಚಾನಲ್ ಇರುವವರೆಗೂ ಮುಕ್ತವಾಗಿರುತ್ತೆ. ಯಾಕಂದ್ರೆ ಸ್ಪಷ್ಟ ಮತ್ತು ಶುದ್ಧ ಸುದ್ದಿಯನ್ನಷ್ಟೇ ನಾವು ಮಾಡ್ತೀವಿ. ಹಾಗಾಗಿ ನಮ್ಮ ಜೊತೆ ನೀವು ಯಾವಾಗಲೂ ಇರಬೇಕು. ನಿಮಗಾಗಿಯೇ ನಮ್ಮ ವೇದಿಕೆ, ನಿಮಗಾಗಿಯೇ ನಮ್ಮ ಚಾನಲ್ ಇರ್ತದೆ. ನಿಮ್ಮ ಧ್ವನಿಯನ್ನ ಹತ್ತಿಕ್ಕುವ ಕೆಲಸ ಯಾವತ್ತೂ ಆಗಲ್ಲ. ನಿಮ್ಮ ಪರವಾಗಿಯೇ ಇರುವಂಥ ಏಕೈಕ ಚಾನಲ್ ನಮ್ಮದು ಅಂತ ಹೇಳಿ ನೀವು ಎಂಥ ಸಮಯದಲ್ಲಿ ಬೇಕಾದರೂ ನಂಬಬಹುದು. ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋ ಕೆಲಸ ನಮ್ಮದು. ಆ ನಂಬಿಕೆಯನ್ನು ಉಳಿಸ್ಕೊಂಡೇ ಉಳಿಸ್ಕೊಳ್ತೀವಿ ಅಂತ ಹೇಳೋಕಾಗಿಯೇ ಈ ಎಪಿಸೋಡ್ ಇರೋದು. ಯಾಕಂತಂದ್ರೆ ಇಲ್ಲಿ ಪ್ರತಿಯೊಬ್ಬರಿಗೂ ಅವರವರ ಅಭಿಪ್ರಾಯ ಬಹಳ ಮುಖ್ಯ. ನೀವು ಯಾವುದೇ ಸ್ಟೋರಿ ಮಾಡಿ, ಏನೇ ಸುದ್ದಿ ಮಾಡಿ, ಯಾಕೆ ನೀವು ಪಬ್ಲಿಕ್ಕಿಗೆ ಅವರು ಮುಕ್ತವಾಗಿ ಅವರ ವಿಚಾರವನ್ನ ಅಥವಾ ಅವ್ರ ಕಮೆಂಟ್ಸ್ನ ಹೇಳ್ಕೊಳ್ಳೋಕೆ ಅವಕಾಶ ಇಲ್ಲ ನಿಮ್ಮಲ್ಲಿ? ನೀವು ಯಾವ ಥರದ ಪತ್ರಿಕೋದ್ಯಮವನ್ನು ಮಾಡ್ತಾ ಇದ್ದೀರಾ ಸ್ವಾಮಿ? ನೀವು ಏನೇ ಸುದ್ದಿ ಮಾಡಿ, ವೆಲ್ ಆ್ಯಂಡ್ ಗುಡ್, ಅದ್ರ ಬಗ್ಗೆ ನಮಗೆ ಯಾವುದೇ ಚರ್ಚೆ ಇಲ್ಲ. ನೀವು ಯಾರ ಬಗ್ಗೆ ಮಾಡಿ, ಯಾರ ಕುಟುಂಬದ ಬಗ್ಗೆ ಮಾಡಿ, ಏನು ಬೇಕಾದ್ರೂ ಮಾಡಿ, ಯಾವ ಪಕ್ಷದ ಬಗ್ಗೆ ಬೇಕಾದರೂ ಮಾಡಿ, ನಮಗೆ ಆ ಬಗ್ಗೆ ತಕರಾರಿಲ್ಲ. ಬಟ್ ಪಬ್ಲಿಕ್ಗೂ ಕೂಡ ನಿಮ್ಮ ಜೊತೆಗೆ ಅವಕಾಶವನ್ನ ಕೊಡಿ. ಆಬ್ವಿಯಸ್ಲಿ ಎಲ್ಲಿ ವೇದಿಕೆ ಸಿಗ್ತಾ ಇಲ್ಲ, ಆ ವೇದಿಕೆಯನ್ನ ಕೇಳುವ ಹಕ್ಕು ನಮಗೂ ಇದೆ, ನಿಮಗೂ ಇದೆ. ಆ ವೇದಿಕೆಯನ್ನ ದಕ್ಕಿಸಿಕೊಡುವ ಹೊಣೆ ನಮ್ಮದೂ ಆಗಿದೆ. ಯಾಕಂತಂದ್ರೆ ಈ ಚಾನಲ್ ಹೆಸರೇ ಪಬ್ಲಿಕ್ ಇಂಪ್ಯಾಕ್ಟ್, ಪಬ್ಲಿಕ್ಕಿಗೋಸ್ಕರ ಇರುವಂಥದ್ದು. ಒಂದಷ್ಟು ಪಬ್ಲಿಕ್ರು ಒಂದೆರಡಲ್ಲ, 10-15 ಸಾವಿರ ಪಬ್ಲಿಕ್ಸ್ ನಮಗೆ ಕಮೆಂಟ್ ಮಾಡಿಬಿಟ್ಟು ನಮಗಲ್ಲೊಂದು ವೇದಿಕೆ ಇಲ್ಲ, ನಮಗಲ್ಲೊಂದು ವೇದಿಕೆ ಇಲ್ಲ ಅಂದರೆ 100% ಡಿಜಿಟಲಲ್ಲೂ ಕೂಡ ವೇದಿಕೆ ಕಲ್ಪಿಸುವಂಥ ಕರ್ತವ್ಯ ನಮ್ದಾಗ್ಬೇಕಲ್ವಾ? ನಾವೆಲ್ಲೋ ಬರೀ ಇನ್ಯಾವುದೋ ನೋವಿಗೆ ಮಾತ್ರ ಸ್ಪಂದಿಸೋದಲ್ಲ, ಇದು ಕೂಡ ಒಂದಷ್ಟು ಜನರ ನೋವಲ್ವಾ? 10-15 ಸಾವಿರ ಜನ ಇನ್ನೆಲ್ಲ ಒಂದ್ ಕಡೆ ನನಗೆ ಅವಕಾಶ ಇಲ್ಲ, ಅವಕಾಶ ಇಲ್ಲ, ಅವಕಾಶ ಇಲ್ಲ ಅಂತ ಹೇಳ್ತಿದಾರಂತಾದ್ರೆ ನಮಗೆ ಅದು ಕೂಡ ಸುದ್ದಿ ಸ್ವಾಮಿ. ಎಲ್ಲರೂ ಕೂಡ ತಪ್ಪು ಮಾಡಿದ್ರೆ ತಪ್ಪು, ಸರಿ ಮಾಡಿದ್ರೆ ಸರಿ. ಅದಕ್ಕಾಗಿಯೇ ಇರುವಂಥದ್ದು public impact. ಪಬ್ಲಿಕ್ ಜೊತೆಗೆ ಸದಾ ಇರುವುದೇ ಪಬ್ಲಿಕ್ ಇಂಪ್ಯಾಕ್ಟ್ನ ಕರ್ತವ್ಯ. ಯಾರ್ಯಾರು ತಪ್ಪು ಮಾಡಿದಾರೋ ಅವ್ರನ್ನ ಖಂಡಿಸೋದು ಕೂಡ ನಮ್ಮ ಧ್ಯೇಯ ಕರ್ತವ್ಯ, ಆದ್ಯ ಕರ್ತವ್ಯ ಕೂಡ. ಜನರಿಗೆ ಸಿಗಬೇಕಾಗಿದ್ದು ಸಿಗದೇ ಇದ್ದಾಗ ರೊಚ್ಚಿಗೇಳ್ತಾರೆ ಅವರೇನೆ. ಎಲ್ಲಿ ಸಾಧ್ಯವೋ ಆ ಪ್ಲಾಟ್ಫಾರ್ಮಲ್ಲಿ ಅದನ್ನ ಹೇಳ್ಕೊಳ್ತಾರೆ. ಸೊ ಹಾಗಾಗಿ ಅವರೆಲ್ಲರೂ ಕೂಡ ನಮ್ಮ ಹತ್ರ ಒಂದಷ್ಟು ಅವರ ನೋವುಗಳನ್ನು ತೋಡ್ಕೊಂಡಿದ್ದಾರೆ. ನೀವು ಇದೇನು ಮೊದಲಲ್ಲ, ಈ ಹಿಂದೆ ಕೂಡ ಸೌಜನ್ಯ ಅನ್ನೋ ಪ್ರಕರಣದಲ್ಲೂ ಕೂಡ ಬಹಳ ನಿಷ್ಠುರವಾಗಿ ವರ್ತಿಸಿದ್ದೀರಿ ಅಂತ ಹೇಳಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬಂದು ಅವರ ನೋವನ್ನ ತೋಡ್ಕೊಂಡಿದ್ದಾರೆ. ಯಾರೋ ಒಂದಷ್ಟು ಜನರ ಪರವಾಗಿ ಇಡೀ ಕರಾವಳಿ ಭಾಗದ ಹೋರಾಟಗಾರರನ್ನ ಹತ್ತಿಕ್ಕುವ ಕಾರ್ಯ ನಡೀತು. ಆ ಹೋರಾಟಗಾರರ ಧ್ವನಿಯನ್ನ ಅಡಗಿಸುವ ಕಾರ್ಯ ಆಯಿತು. ಯಾಕೆ ಸ್ವಾಮಿ, ಅದು ಹೆಣ್ಮಗಳಲ್ವಾ? ಆ ಹೆಣ್ಮಗಳ ಕುಟುಂಬ ನಿಮಗೆ ನಿಮ್ಮ ಕುಟುಂಬ ಅಂತ ಅನಿಸ್ಲಿಲ್ವಾ? ಆ ಹೆಣ್ಮಗಳ ನೋವು ಪಟ್ಲಲ್ಲ, ವ್ಯಥೆ ಪಟ್ಲಲ್ಲ, ಅದು ಎಷ್ಟು ಕ್ರೂರವಾಗಿತ್ತು. ಆ ವಿಚಾರವಾಗಿ ನೀವು ತೊಟ್ಟಂತಹ ಅಥವಾ ಆ ವಿಚಾರವಾಗಿ ನೀವು ನಡೆದಂಥ ನಡೆ ಇದೆಯಲ್ಲ, ಇಡೀ ಕರಾವಳಿ ಭಾಗ, ಇಡೀ ದಕ್ಷಿಣ ಕನ್ನಡವೇ ವಿರೋಧಿಸ್ತು. ಯಾವಾಗ ಇಂಥ ವಿರೋಧಗಳು ನಿಮ್ಮ ಮೇಲೆ ಬರ್ತದೋ ಆವಾಗ ನನಗೂ ಅದಕ್ಕೂ ಸಂಬಂಧವೇ ಇಲ್ಲ ಅಂತ ಹೇಳಿ ಕಮೆಂಟ್ ಬಾಕ್ಸ್ನ ಆಫ್ ಮಾಡ್ಕೊಂಡು ಬೆಚ್ಚಗೆ ಕೂರುವುದಲ್ಲ. ನನಗೂ ಅದಕ್ಕೂ ಸಂಬಂಧನೇ ಇಲ್ಲ, ನಾನೇನೋ ಅಷ್ಟು ಊದ್ತಾ ಇದ್ದೀನಿ, ಊದಿಸ್ಕೊಳ್ಳಿ ಅಂತ ಹೇಳಿ ಮೈಕ್ ಆನ್ ಮಾಡಿ ಬಿಡೋದಲ್ಲ. ಅವ್ರೇನ್ ಹೇಳ್ತಾರೆ ಅದನ್ನೂ ಕೇಳಿಸ್ಕೋಬೇಕು. ಇವತ್ತು ಕೂಡ ಮಾಧ್ಯಮ ಏನ್ ಹೇಳುತ್ತಂದ್ರೆ, ಪ್ರತಿಯೊಬ್ಬರಿಗೂ ಧ್ವನಿಯನ್ನ ಒದಗಿಸುವುದೇ, ಪ್ರತಿಯೊಬ್ಬರಿಗೂ ಅವಕಾಶಗಳನ್ನ ಕೊಡುವುದೇ, ಪ್ರತಿಯೊಬ್ಬರಿಗೂ ಸ್ಪಷ್ಟವಾದಂಥ ವೇದಿಕೆಯನ್ನ ಕಲ್ಪಿಸೋದೇ ಮಾಧ್ಯಮದ ಕರ್ತವ್ಯ. ಅದನ್ನ ನೀವು ಮಾಡ್ತಾ ಇದ್ದೀರಾ, ಅದಕ್ಕೆ ನೀವು ಭದ್ರಾಗಿದ್ದೀರಾ, ಅದಕ್ಕೆ ನೀವು ಸಿದ್ಧರಿದ್ದೀರಾ, ಆ ವೇದಿಕೆಯನ್ನ ನೀವು ಕೊಡ್ತಾ ಇದ್ದೀರಾ. ಆದರೆ ಇತ್ತೀಚಿನ ಬೆಳವಣಿಗೆ ಇದೆಯಲ್ಲ ನಿಮ್ದು, ಕಮೆಂಟ್ ಬಾಕ್ಸ್ನ ಆಫ್ ಮಾಡ್ಕೊಂಡು ಕೂತ್ಬಿಡೋದು, ಇದು ಮಾತ್ರ ಬಹಳ ಜನ ಸಹಿಸ್ತಾ ಇಲ್ಲ. ಸಹಿಸದೇ ಇರೋರೆಲ್ಲ ನಮ್ಮ ಹತ್ರ ಬಂದು ಕಮೆಂಟ್ ಹಾಕಿದ್ದಾರೆ. ನಾವು ಮಾಡಿದ ಸ್ಟೋರಿಗೆ ಎಲ್ಲರೂ ಕಮೆಂಟ್ ಹಾಕಿರೋದಿದೆ. ಕಮೆಂಟ್ ಹಾಕಿದ ತಕ್ಷಣ ನಾವು ಮಾತಾಡ್ತಿದೀವಿ ಅಂತ ಅಲ್ಲ, ಕಮೆಂಟನ್ನ ನಾವು ನೋಡಿದಾಗ ನಮಗನ್ಸಿದ್ದೇನು ಗೊತ್ತಾ, ಹೌದಲ್ವಾ, ಇವ್ರಿಗೆ ಧ್ವನಿನೇ ಇಲ್ಲಲ್ವಾ, ಅಲ್ಲಿ ಸಾರ್ವಜನಿಕ ವಲಯದಲ್ಲಿರೋದಲ್ವಾ ಇದು. ಸಾರ್ವಜನಿಕ ವಲಯದಲ್ಲಿದ್ದಾಗ ಮುಕ್ತವಾಗಿ ಅವಕಾಶ ಇರಬೇಕಲ್ವಾ, ಮುಕ್ತವಾಗಿ ಸಂಭಾಷಣೆಗಳು ನಡಿಬೇಕು, ಮುಕ್ತವಾಗಿ ಚರ್ಚೆಗಳು ನಡಿಬೇಕು. ಆ ಚರ್ಚೆಗೆ ಅವಕಾಶನೇ ಇಲ್ಲ ಅಂತಂದ್ರೆ ಇದು ಹೇಗಾಗ್ಬಿಡ್ತು ಗೊತ್ತಾ, ಕೋಟೆ ಮೇಲ್ಗಡೆ ಕೂತ್ಕೊಂಡು ನಾನೆಲ್ಲ ಹೇಳ್ತೀನಿ, ನೀವು ಕೆಳಗಡೆ ಕೂತ್ಕೊಂಡು ಕೇಳಿಸ್ಕೊಳ್ಳಿ ಅಷ್ಟೇ. ವಾಪಸ್ ನೀವು ಯಾರಾದರೂ ಮಾತಾಡಿದ್ರೆ ನಿಮ್ಮನ್ನು ಶೂಟ್ ಮಾಡಿ ನಿಮ್ಮ ಧ್ವನಿಯನ್ನ ಹತ್ತಿಕ್ತೀನಿ.
ಅನ್ನೋ ರೀತಿ ನಡೆದು ಹೋಗ್ತಾ ಇದೆ. ಒಂದು ಮಾಧ್ಯಮವೇ ಈ ರೀತಿ ಜನರ ಧ್ವನಿಯನ್ನ ಅಡಗಿಸಿದ್ರೆ ಇನ್ ಎಂತೆಂತೋರು ಅಡಗಿಸಲ್ಲ ಹೇಳಿ, ಇನ್ನೆಂತೆಂತೋರು ಅದನ್ನ ಹತ್ತಿಕ್ಕಲ್ಲ ಹೇಳಿ. ಮಾಧ್ಯಮ ರೀ, ಮಾಧ್ಯಮದ ಕೆಲಸ ಜನರಿಗೆ ಸ್ವಾತಂತ್ರ್ಯ ಕೊಡೋದು, ಜನರನ್ನ ಮುಕ್ತವಾಗಿ ಮಾತಾಡೋಕೆ ಅವಕಾಶ ಕೊಡೋದು. ಯಾರಿಗೆ ಕಷ್ಟ ಇದೆಯೋ, ಯಾರಿಗೆ ನೋವಿದೆಯೋ, ಯಾರಿಗೆ ಇವತ್ತು ಧ್ವನಿ ಇಲ್ವೋ ಅವರ ಧ್ವನಿಯಾಗಿ ಇವ್ರು ನಿಂತ್ಕೋಬೇಕು. ಇವರೇ ಜನರ ಧ್ವನಿಯನ್ನ ಹತ್ತಿಕ್ತಾರೆ ಅಂತಂದ್ರೆ ಯಾವ ಸೀಮೆ ಮಾಧ್ಯಮ ನಡೆಸ್ತೀರಾ ಸ್ವಾಮಿ ನೀವು? ಮಾಧ್ಯಮ ಅಥವಾ ಪತ್ರಿಕೋದ್ಯಮ ನಡೆಸಕ್ಕೆ ಯಾವ ಸೀಮೆ ಸಿದ್ರಿದ್ದೀರಾ ನೀವು ಹೇಳಿ? ಜನರ ಧ್ವನಿಯನ್ನ ಹತ್ತಿಕ್ಕಿರಲ್ರಿ, ಜನರಿಗೆ ಬೇಕಾದಂತ ವೇದಿಕೆಯನ್ನೇ ಕಿತ್ಕೊಂಡಿದ್ದೀರಲ್ರಿ. ಯಾವ ಮಾಧ್ಯಮ ಈ ತರ ಮಾಡಿದೆ ಹೇಳಿ ಹಾಗಾದ್ರೆ? ಒಂದೊಂದು ಉದಾಹರಣೆ ಕೊಡಿ ಹಾಗಾದ್ರೆ. ಯಾರಿದ್ದಾರೆ? No chance. ಎಲ್ರಿಗೂ ಗೊತ್ತು ಪತ್ರಿಕೋದ್ಯಮ ಅಂದ್ರೇನು, ಮಾಧ್ಯಮ ಅಂದ್ರೇನು, ಯಾರಿಗೆ ಎಲ್ಲಿ ಮುಕ್ತ ಅವಕಾಶ ಕೊಡಬೇಕಂತ ಎಲ್ರಿಗೂ ಗೊತ್ತು. ಅದು ನಿಮಗೆ ಗೊತ್ತಿಲ್ಲ ಆದ್ಮೇಲೆ ನೀವು ಯಾವ ರೀತಿಯಾಗಿ ಮಾಧ್ಯಮವನ್ನು ನಡೆಸ್ತಾ ಇದ್ದೀರಾ? ಎಷ್ಟರ ಮಟ್ಟಿಗೆ ನೀವು ಹೋಗ್ತಿರೋ ನಡೆ ಸರಿ ಇದೆ? ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಹಾಗಂತ ಹೇಳಿ ಒಂದಷ್ಟು ಜನ ಕಮೆಂಟ್ ಬಾಕ್ಸಲ್ಲಿ ಹಾಕ್ತಾ ಇದ್ದಾರೆ. ಅವರಿಗೆ ವೇದಿಕೆ ಇಲ್ಲದಾದಾಗ ನಮ್ಮ ಹತ್ರ ಬಂದು ಲಿಟ್ರಲಿ ನಮಗೂ ನ್ಯಾಯ ಕೊಡಿಸಿ ಅನ್ನೋ ರೇಂಜಲ್ಲೇ ಕೇಳ್ಕೊಂಡಿದ್ದಾರೆ ಅವರು. ದಯಮಾಡಿ ಸಾಧ್ಯ ಆದ್ರೆ ಪವರ್ ಟಿವಿಯ ಕಮೆಂಟ್ ಬಾಕ್ಸ್ ಅನ್ನ ಓಪನ್ ಮಾಡಕ್ ಹೇಳಿ, ದಮ್ಮಿದ್ರೆ ತಾಕತ್ತಿದ್ರೆ ಕಮೆಂಟ್ ಬಾಕ್ಸ್ ಓಪನ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ ಅವರು. ಸ್ನೇಹಿತರೆ, ನಾವು ಪಬ್ಲಿಕ್ ಫೋಕಸ್ನಲ್ಲಿ ತಗೊಳ್ಳುವಂತ ಟಾಪಿಕ್ಕೇ ಹೀಗೆ. ಯಾವುದೇ ವ್ಯಕ್ತಿ, ಯಾವುದೇ ಮಾಧ್ಯಮ, ಯಾವುದೇ ಎಂಥ ದೊಡ್ಡ ವ್ಯಕ್ತಿ, ದೊಡ್ಡ ಪ್ರಭಾವಿ ಏನ್ ಬೇಕಾದ್ರೂ ಇರಲಿ, ಜನಪರವಾಗಿ ಇಲ್ಲ ಆದ್ರೆ, ಜನರ ಧ್ವನಿಯಾಗಿ ಇಲ್ಲ ಆದ್ರೆ, ಆತ ಎಂಥ ಮೇಧಾವಿ ಇರಲಿ ಆತನನ್ನ ಖಂಡಿಸ್ತೇವೆ, ಆತನ ಬಗ್ಗೆ ಸ್ಟೋರಿಯನ್ನ ಮಾಡ್ತೇವೆ, ಆತನ ಬಗ್ಗೆ ಜನರಿಗೆ ಬತ್ತಲಾಗಿ ನಿಲ್ಲಿಸ್ತೇವೆ, ಆತನ ವಿಚಾರವನ್ನ, ಆತನ ಮನಸ್ಥಿತಿಯನ್ನ ಮುಕ್ತವಾಗಿ ಜನರೆದುರಿಗೆ ತೆರೆದಿಡ್ತೇವೆ. ಇದೇ ಪಬ್ಲಿಕ್ ಇಂಪ್ಯಾಕ್ಟ್ನ ಪಬ್ಲಿಕ್ ಫೋಕಸ್ ಎಪಿಸೋಡ್ ಹೀಗೆ ಇರುತ್ತೆ, ಇದು ಹೀಗೆ ನಡೆಯುತ್ತೆ. ಇಲ್ಲಿ ಯಾರೂ ಕೂಡ ದೊಡ್ಡವಲ್ಲ, ಜನರೇ ದೊಡ್ಡವರು. ಜನರಿಗೆ ಬೇಕಾದದ್ದು, ಜನರು ಕೇಳಿದ್ದು, ನಮ್ಮ ನೋಡುಗರು ನಮಗೆ ಕೊಟ್ಟಂತ ಸಲಹೆ ಸೂಚನೆ ಮೇರೆಗೆ ನಾವು ಸ್ಟೋರಿಯನ್ನ ಪ್ರತಿದಿನ ಮಾಡ್ತಾ ಇರ್ತೀವಿ. ಪ್ರತಿದಿನ ಒಂದು ಎಪಿಸೋಡ್ ಬಂದೇ ಬರುತ್ತೆ. ಇಂತಹ ಹಲವು ವಿಚಾರಗಳ ಬಗ್ಗೆ ಬೆಳಕನ್ನ ಚೆಲ್ಲುವ ಕೆಲಸವನ್ನ public impact ಮಾಡೇ ಮಾಡುತ್ತೆ.